ಹಲೋ ಫ್ಯಾಮ್, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸ್ವಾಗತ. ಸೊ ಇವತ್ತು ನಾವು ನಮ್ಮ ಅತ್ತೆ ಮನೆಯಿಂದ ತೋಟಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ತೋಟಕ್ಕೆ ಎಷ್ಟೋ ದಿವಸ ಆಗಿತ್ತು. ಸೊ ಅಲ್ಲೆಲ್ಲ ಹೋಗ್ಕೊಂಡು ನೋಡಿಕೊಂಡು ಆಲ್ಮೋಸ್ಟ್ ನಾವೊಂದು ಫ್ರೈಡೇ ಸಂಡೇ ಆಗುತ್ತೆ ಬರೋದು, ಸ್ಯಾಟರ್ಡೆ ಸ್ಯಾಟರ್ಡೆ ಸಂಡೇ ಆಗುತ್ತೆ ಬರೋದು. ಇವಾಗ ಈ ಕಾರಲ್ಲಿ ನಮ್ಮಮ್ಮ ಮತ್ತು ಅತ್ತೆ ಹೊರಡ್ತಾ ಇದ್ದಾರೆ. ಒಂದು ಎಫ್ ಪಿ ಎಲ್ಲ ಹಾಕಿಸ್ಕೊಂಡು ಹೊರಡೋದು. ಓಕೆ, ಇಲ್ಲಿಂದ ಹೆಂಗೆ ಹೋಗ್ತಾರೆ? You turn. Okay, U turn. Yes, Jai Shriram ಅಂತ ಹೇಳ್ತಾ ನಮ್ಮ ಪ್ರಯಾಣ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಇವತ್ತು ಯಾರ್ಯಾರೆಲ್ಲ ಫುಲ್ ಆದ್ರಪ್ಪ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ, ಓಕೆನಾ? ಓಕೆ, ನಮ್ಮದು ಚಾನೆಲ್ ಇದೆ ಮತ್ತು Insta I D ಕೂಡ ಇದೆ. ಸೊ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಒಂದು ಪುಣ್ಯ ಕಟ್ಕೋತೀರ ತಾವು. ಇಲ್ಲಿಂದ ಹೆಂಗೆ ಹೋಗ್ತಾರೆ? ನಮ್ಮ ಮನೆಯಿಂದನೇ ಹೋಗ್ಬೋದಾಗಿತ್ತು ಆ್ಯಕ್ಚುಲಾಗಿ, ಗೊರಗುಂಟೆಪಾಳ್ಯ, ಪಾರ್ಲೆ ಟೋಲು ಹಾಗೆ ಹೋಗ್ಬೋದು. ಬಟ್ ಇವರು ಈ ಕಡೆಯಿಂದ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರು. ಸೊ ಹೋಗ್ತಾ ಇದ್ದೀವಿ ಇವಾಗ. Okay, come on, let's go. ಈಗ ಆ್ಯಕ್ಚುಲಿ ಭೂಪ್ ಸಂದ್ರದಲ್ಲಿದ್ದೀವಿ. ಯಾಕೆ ವೈ? ಸೊ ಗೈಸ್, ಇವಾಗ ಡೀಸೆಲ್ ಹಾಕ್ತಾ ಇದ್ದಾರೆ ನಮ್ಮ ಅತ್ತೆ ಅವ್ರ ಗಾಡಿಗೆ. ಸೊ ಹಾಯ್ ಅಂಡ್ರೋ, ಹಾಯ್ ಅಂಡ್ರೋ, hi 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 hi.
ಆರೆ ಏನಂಗ್ ನೋಡ್ತೀಯ ಅದನ್ನೆಲ್ಲ?
ಏನು
ಆಮೇಲೆ ಎಡಿಟ್ ಮಾಡ್ತಾನೆ ಆಮೇಲೆ.
ಆಮೇಲೆ ಮೊಬೈಲಿಗೆ ತೊಗೊಂಡು ಮೊಬೈಲಿಂದ ಎಡಿಟ್ ಮಾಡಬೇಕಲ್ವ. ಇವನು ಅದ್ವೈತು, ಇವನು ಅರ್ಥ, ಅವನು ದೊಡ್ಡ ತಮ್ಮ, ಇವನು ಚಿಕ್ಕ ತಮ್ಮ, ನಾವು ಮುಚ್ಚು ಮತ್ತು ನನ್ನ ಅದ್ದು ಗುಂಡಣ್ಣ.
ಇವನು ಅರ್ಥ.
ಓಕೆ, ನನ್ನಲ್ಲಿ ಪೆಟ್ರೋಲ್ ಇದೆ. Okay, let's go. So ಸ್ನೇಹಿತರೆ, ಇವಾಗ ನಾವು ಕಿಚ್ಚನಹಳ್ಳಿ ಮನೆ ಅಂದರೆ ನಮ್ಮ ಕಿಚ್ಚ ಬಾಸ್ ಅವರ ಹೋಟೆಲಲ್ಲಿದ್ದೀವಿ. ಊಟ ಮಾಡಿಕೊಂಡು ಕಾಫಿ ಟೀ ಕುಡ್ಕೊಂಡು ಸೊ ನಾವು ಹೊರಡ್ತೀವಿ. ಇವರೆಲ್ಲಿ ನಿಲ್ಲಿಸಿದ್ರು? ಏಯ್ ಇಲ್ಲಲ್ವಾ ಕಿಚ್ಚನಹಳ್ಳಿ ಮನೆ? ಇಲ್ಲಲ್ವಾ? ಇಲ್ಲಲ್ವಾ? ಇಲ್ಲ ಅಲ್ಲ, ಅದ್ಯಾಕೆ ಅಲ್ಲೇ ನಿಲ್ಸಿದ್ರು ನನಗೆ ಗೊತ್ತಿಲ್ವೇ. ಮೋಸ್ಟ್ಲಿ ಬರ್ತಾ ಇದ್ದಾರಾ ಏನು ಕತೆ? ಹ್ಞೂ, ಬರ್ತಾ ಇದ್ದಾರಲ್ಲ. ಓಕೆ ಓಕೆ ಗೈಸ್, ನಾವು ಅವಲಕ್ಕಿ ತಿಂದ್ವಿ, ಮನೇಲಿ ಮಾಡಿದ್ದೇ ಇತ್ತು, ತಂದಿದ್ರು. ಓಕೆ, ಕಾಫಿ ಕುಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಮುಂದೆ ಏಳು ಗಂಟೆ ಹಂಗೆ ನಿಲ್ಲಿಸ್ತಾರೆ. ರೊಟ್ಟಿ ತಿನ್ಕೊಂಡು ಜೂಟ್ ಆಗೋದು. ಸೊ ಸ್ನೇಹಿತರೆ, ಭಾಗ್ಯ ಹತ್ರ ಇದ್ದೀವಿ. ಅಯ್ಯ, ಭಾಗ್ಯ ಹತ್ರ ಇದ್ದೀವಿ. ಇನ್ನೇನು ಬಂತು ನಮ್ಮ ಮನೆ. Okay, come on, let's go. ಹೆಂಗಿದೆ ನೋಡಿ ರಾತ್ರಿ ಹೊತ್ತು.
ಅಯ್ಯೋ ಕಾಡು. ಇದೇ ರೂಟ್ನ ಬೆಳಗ್ಗೆ ತೋರಿಸ್ತೇನೆ, ನೋಡಿರಂತೆ. ಸೊ ಅಷ್ಟೇ, ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಇದೆ ಮನೆ. ಅವನಂತೂ ಬೀಜ ಬಾಯಿಗೆ ಬಂದ್ಬಿಟ್ಟಿರುತ್ತೆ ಅವನಿಗೆ. ಹತ್ರ ಹೋಗ್ಬಿಟ್ಟು ಲೈಟ್ ಹಾಕ್ದೆ, ಅಕ್ಕನ್ ಗಾಬರಿನೇ ಬಿದ್ದ ಅನ್ಕೋ ಅವನು. ಹೋಗ್ಬಿಟ್ಟು ಹಿಂಗೆ ಸುಮ್ಮನೆ ಹಿಂಗೆ ಲೈಟ್ ಹಾಕಿದೆ ಅಷ್ಟೇ. ಗೈಸ್, ಇಲ್ಲಿ ಏನು ನೋಡ್ತಾ ಇದ್ದೀರಾ ಈ ರೋಡು? ನಾವು ತುಂಬ ಬೇಗ ಬಂದಿದ್ದೀವಿ, ಎಂಟು ಗಂಟೆಗೆಲ್ಲ ಬಂದ್ಬಿಟ್ಟಿದ್ದೀವಿ. ಅಕಸ್ಮಾತ್ ಇನ್ನು ಒಂಬತ್ತುವರೆ ಮೇಲೆ ಬಂತು ಅಂದರೆ ಯಾವ ಸ್ಟ್ರೀಟ್ ಲೈಟ್ಸು ಇರೋದಿಲ್ಲ. ಅಟ್ಲೀಸ್ಟ್ ಏನೋ ಒಂಚೂರು ಬೆಳಕು ಕಾಣ್ದಂಗೆ ಕಾಣ್ತಾ ಇದೆ ಮುಂದೆ. ಇನ್ನೊಂದು ಲೈಟ್ ಹಾಕ್ತೀನಿ ನೋಡ್ರಿ, ಹೆಂಗೆ ಕಾಣ್ತಾ ಇದೆ ಮುಂದೆ. ಮುಂದೆ ಬರೋನ್ ಸತ್ತ ಅಂತ ಲೆಕ್ಕ, ಆ ಥರ ಇರತ್ತೆ ಇದು. ಅವಾಗಲೇ ಅಲ್ಲಿ ನೋಡ್ಬೇಕಾಗಿತ್ತು, ಅವಾಗಲೇ ತೋರಿಸ್ತೀನಲ್ಲ, ಪಕ್ಕಾ ಬೇದಿನೇ ಆಗೋಗಿರತ್ತೆ ಆ ರೂಟಲ್ಲಿ ಬಂದರೆ ನಿಜವಾಗ್ಲೂ. ಯಪ್ಪ, ಅದು ಹೆಂಗೆ ಇಲ್ಲಿ ಜನ ಹಿಂಗಿರ್ತಾರೋ ಏನು ಕತೆನೋ. ನಾವೇನೋ ತಿಂಗ್ಳಿಗೆ ಒಂದ್ಸತಿ, ಎಷ್ಟೋ ತಿಂಗ್ಳಿಗೆ ಒಂದ್ಸತಿ ಬರ್ತಾ ಇರ್ತೀವಲ್ಲ ಎಸ್ಟೇಟ್ಗಳೆಲ್ಲ ನೋಡ್ಕೊಳ್ಳೋಕ್ಕೆ. ಹಂಗಾಗಿ ನಮ್ಗಳಿಗೇನು ಅನ್ಸೋದಿಲ್ಲ. ಇನ್ನೇನು ಬಂತು ಮನೆ ಹತ್ತತ್ರ ಬರ್ತಾ ಇದೀವಿ ಅನ್ಕೋತೀನಿ, ಏನೋ ಒಂದು ಹತ್ತು ನಿಮಿಷ ಕಾಲು ಗಂಟೆ. ಓಕೆ, ಬನ್ನಿ ಮನೆಗೆ ಹೋದ್ಮೇಲೆ ಸಿಗೋಣ. ಸೊ ಗೈಸ್, ಮನೆಗೆ ಬಂದಿದ್ದೀವಿ, ಫಸ್ಟ್ ಫ್ಲೋರಲ್ಲಿ ಇರೋದು. ಓಕೆ, ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ನಮ್ಮ ಅರ್ಜುನ ಇಲ್ಲೇ ನಿಂತಿರ್ತಾನೆ. ಸೊ ಆಚೆ ಕಾರ್ ನಿಲ್ಲಿಸ್ಬೋದು, ಎರಡು ಕಾರು ಮೂರು ಕಾರ್ ನಿಲ್ಲಿಸ್ಬೋದು. ನೋಡಿ ಹಿಂಗಿದೆ ನಮ್ಮ ಮನೆ. ಹಾಂ
ನೀನು ಪ್ರಾಮಿಸ್ ಮಾಡಿದ್ಯಲ್ಲ, ನಾಳೆ ನಿನ್ನ ಬೈಕಲ್ಲಿ ಒಂದು ರೌಂಡ್.
ಹ್ಞೂ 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 ಆಗಲಿ. ಒಂದು ರೌಂಡಾ? ಒಂದು ರೌಂಡ್ ಸಾಕೇನೋ?
ಇಲ್ಲ.
ಜಾಸ್ತಿ ರೌಂಡ್ ಬೇಕಾ?
ಹಾಂ, ಆದರೆ ಪ್ರಣವ್ ಈಗ ಹೆಂಗೆ ಗೊತ್ತಾಗುತ್ತೆ ಎಷ್ಟು ಫ್ಯೂಯಲ್ ಇದೆ ಅಂತ?
ಇಲ್ಲೇ ಇದೆಯಲ್ಲಮ್ಮ, ಇದೇ ಪೆಟ್ರೋಲು.
What ಇದು?
ಅದು ನಾವು ಎಷ್ಟು ಸ್ಪೀಡ್ ಹೋಗ್ತೀವಿ ಏನು ಕತೆ ಅನ್ನೋದು. ಹ್ಞೂ ಓಕೆ.
ನಂಗೆ ಹೋದ್ರೆ ಟಾಯ್ಸ್ ಎಲ್ಲ ಇಲ್ಲೇ ಇದೆ.
ನಿನ್ನ ಟಾಯ್ಸ್ ಎಲ್ಲ ಇಲ್ಲೇ ಇದೆಯಾ?
ಹಾಂ,
ಬೆಂಗಳೂರಿಂದ ಎಲ್ಲ ತೊಗೊಂಬಂದ್ಬಿಟ್ಟಿದ್ಯಾ?
ನನ್ ನಾ ಇಲ್ಲೇ ಬಿಟ್ಟು ಹೋಗಿದೆ.
ಹೌದಾ? ಓಕೆ ಓಕೆ ಗೈಸ್, ಸಿಗೋಣ, ಶುಭರಾತ್ರಿ.